ಇಂದು ಹರಿಹರ ನಗರಕ್ಕೆ ರಾಜ್ಯ ಚುನಾವಣಾ ಆಯೋಗ ಆಯುಕ್ತರಾದ ಜಿ ಎಸ್ ಸಂಗ್ರೇಶ್ ರವರು ತಾಲೂಕು ಆಡಳಿತ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ತಹಶೀಲ್ದಾರರಾದ ಕೆ ಎಂ ಗುರುಬಸವರಾಜರವರು, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ನಂದಿಗಾವಿ, ಮಲೇಬೆನ್ನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಬಿ ಆಬಿದ್ ಅಲಿ, ತಾಲೂಕು ಆಡಳಿತ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಒಂದು ನೂರು ಅಷ್ಟೇ ಮಾತ್ರ ಹಂಗೆ ಹೇಳ್ತಾ ಇದ್ದೀನಿ ನಾನು. ಒಂದು ನೂರು ಅನ್ಕೊಳ್ಳ್ರಿ ನಾವು, ಹೌದು. ಅದು ಎಷ್ಟು ಇಲ್ಲ ಅದಾವಲ್ಲ ಇಲ್ಲ ಇದ್ರಾಗಿದೆ. ನಮ್ಮದು ಹನ್ನೆರಡು ನೂರ ಇಪ್ಪತ್ತೊಂದು ಇದೆಯಾ ನೋಡಿ. ರಾಜ್ಯ ಚುನಾವಣಾ ಆಯೋಗದ್ದು ಹನ್ನೆರಡು ನೂರ ಇಪ್ಪತ್ತೊಂದು ಇದೆ, ಅದೊಂದು ಕೊಟ್ಬಿಡಿ.
ಕೇಂದ್ರ ಕೇಂದ್ರದ್ದು
ಕೇಂದ್ರದ್ದು ಎಷ್ಟಿತ್ತು?
ಕೇಂದ್ರ ಚುನಾವಣಾ ಆಯೋಗದ್ದು ಇನ್ನೂರ ತೊಂಬತ್ತು.
ಒಟ್ಟು ಇನ್ನೂರ ತೊಂಬತ್ತೇಳು. ನಮ್ಮ ಪ್ರಾಪರ್ಟಿನೇ ಭಾಳ ಐತೆ.
ರಾಜ್ಯ
ಹೀಗಾಗಿ ಅವುಗಳನ್ನೆಲ್ಲ ನಾವು ಪರಿಶೀಲಿಸ್ಬೇಕಾಗ್ತದೆ. ಅವ್ರು ಏನು ಮಾಡ್ತಾರೆ, ದುರಸ್ತಿ ಇದ್ದರೂ ಕೂಡ ಉಪಯೋಗಕ್ಕೆ ಬರ್ತಾವ ಅಂತ ಹೇಳ್ಬಿಟ್ಟಿರ್ತಾರೆ. ಯಾರು ಹೇಳ್ಬೇಕು ಪಾಪ ಅವರೆಲ್ಲ, ತಹಸೀಲ್ದಾರರು, ಚುನಾವಣಾ ತಹಸೀಲ್ದಾರರು ಇರ್ತಾರೆ.
ಎಲೆಕ್ಷನ್ ಟೈಮ್ನಾಗ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್.
ಎಲೆಕ್ಷನ್ ಟೈಮ್ದಾಗ ಪಾಪ ಪ್ರಾಬ್ಲಮ್ ಆಗ್ತಾವೆ ಅವ್ರಿಗೆಲ್ಲ. ಸೊ ನಾನು ಎಲ್ಲ ಕಡೆ ಪ್ರವಾಸ ಮಾಡುವಾಗ ಎಲ್ಲ ತಾಲೂಕುಗಳಿಗೆ ಹೋಗಿ, ವಿಶೇಷವಾಗಿ ತಾಲೂಕುಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ. ಈ ಮತಪೆಟ್ಟಿಗೆಗಳನ್ನ ಇಟ್ಟಂಥ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದೇನೆ. ಚುನಾವಣೆಯ ಸಿಬ್ಬಂದಿಗಳನ್ನು ಮಾತಾಡಿಸ್ತಾ ಇದ್ದೇನೆ. ಚುನಾವಣೆಯ ಸಾಮಗ್ರಿಗಳ ಬಗ್ಗೆ, ಚುನಾವಣಾ ಏನು ಏನು ಹೇಳ್ತೀರಿ ಸಂಬಂಧಪಟ್ಟಂಥ ಎಲ್ಲ ಅದಕ್ಕೂ ನಾನು ಪರಿಶೀಲಿಸಿ ಒಂದು ವರದಿಯನ್ನು ತಯಾರು ಮಾಡ್ಕೋಬೇಕಾಗಿದೆ. ಮತ್ತು ಅವ್ರಿಗೆಲ್ಲರಿಗೂ ಪಾಪ ನಮ್ಮ ಚುನಾವಣೆ ಅವ್ರು ಚುನಾವಣೆ ಮುಂಬರುವ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಳ್ಳಿ, ರೆಡಿ ಇರಲಿ ಅಂತ ಹೇಳಿ ಹೋಗೋದು.
ಹ್ಞೂ ಹ್ಞೂ
ಯಾಕಂದ್ರೆ ಯಾವಾಗ ಬರ್ತಾವೋ ಗೊತ್ತಿಲ್ಲ ಎಲೆಕ್ಷನ್.
ಹೌದು ಸರ್.
ಮತ್ತು ಪತ್ರಗಳನ್ನು ಯೂಸ್ ಮಾಡ್ತಾ ಇದ್ದೀವಿ.
ಹೌದು ಸರ್.
ಮತ್ತು ಸಹಕಾರ ರಂಗದಲ್ಲೂ ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಡಿ ಬಿ ಬ್ಯಾಂಕ್ ಬಂತು, ಡಿ ಸಿ ಸಿ ಬ್ಯಾಂಕ್ಗಳು ಬಂದು, ವಿದ್ಯುತ್ ಸಹಕಾರ ಸಂಘಗಳು ಬಂದು, ಅಲ್ಲೆಲ್ಲ ಮತಪೆಟ್ಟಿಗೆ ಉಪಯೋಗ ಮಾಡ್ತಾ ಇದ್ದೀರಲ್ಲ, ನಮ್ಮ ತೊಗೊಂಡು ಹೋಗಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಜೆಡ್ ಪಿ ಟಿ ಪಿ ಕೂಡ ಅದನ್ನು ಮಾಡ್ಬೇಕಂತಿದೆ. ಕಷ್ಟ ಆಗ್ತದೆ ಸ್ವಲ್ಪ, ಎಣಿಕೆಯಲ್ಲಿ ಲೇಟ್ ಆಗ್ತದೆ.
ಹ್ಞೂ ಹ್ಞೂ.
ಒಂದು ಮಾಡೋಣ ಈ ಸಲ ಅಂತೇಳಿ ಒಂದು ನಿರ್ಣಯ ಆಯೋಗ ನಾವು ಮಾ ಮನಸ್ಸಿನಲ್ಲಿ ಮಾಡಿಕೊಂಡು ಅದ್ರ ಬಗ್ಗೆ ಇವೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೇವೆ.